Hi friends, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಇಡೀ ಪ್ರಪಂಚವೇ ಯುದ್ಧದ ಭಯದಲ್ಲಿ ನರಳ್ತಾ ಇರುವಂತಹ ಒಂದು ಸ್ಥಿತಿ ನಿರ್ಮಾಣವಾಗಿದೆ. ಜಗತ್ತಿನಲ್ಲಿ ಈಗಾಗಲೇ ಎರಡು ಯುದ್ಧಗಳು ನಡೀತಾ ಇದೆ. ಒಂದು Russia ಹಾಗೆ Ukraine ನಡುವೆ. ಸುಮಾರು 2022ರಿಂದ ಪ್ರಾರಂಭವಾಗಿರುವಂತಹ ಈ ಯುದ್ಧ ಈಗಲೂ ಕೂಡ ನಡೀತಾ ಇದೆ. ಇನ್ನೊಂದು ಯುದ್ಧ ಅಂತ ಹೇಳಿದ್ರೆ ಇಸ್ರೇಲ್ ಹಾಗೆ ಹಮಾಸ್ ನಡುವೆ ನಡೀತಾ ಇರುವಂತಹ ಒಂದು ಯುದ್ಧ. ಇದು ಕೂಡ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಇಸ್ರೇಲ್ ರಫಾ ಗಡಿಯಲ್ಲಿ ಒಂದು ರೀತಿಯಲ್ಲಿ ದಿನಕ್ಕೊಂದು ರೀತಿಯಾದಂತಹ ಒಂದು ಅಟ್ಯಾಕ್ ಅನ್ನ ಮಾಡಿ ಅಲ್ಲಿನ ಜನರ ಜೀವನವನ್ನ ನರಕ ಸದೃಶ ಮಾಡ್ತಾ ಇದೆ. ಇದೀಗ ಇದೇ ಇಸ್ರೇಲ್ ಮತ್ತೊಂದು ಯುದ್ಧಕ್ಕೆ ಕೈ ಹಾಕುವಂತಹ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ಅದು ಯಾವ ದೇಶದ ಜೊತೆಗೆ ಗೊತ್ತಾ? ಲೆಬನಾನ್ನ ಹಿಜ್ಬುಲ್ಲಾಗಳ ಜೊತೆಗೆ. ಈ ಕಡೆ ಇಸ್ರೇಲ್ ಹಮಾಸ್ ಜೊತೆಗೆ ಯುದ್ಧವನ್ನ ಪ್ರಾರಂಭಿಸಿದ್ರೆ, ಈ ಕಡೆಯಿಂದ ಹಿಜ್ಬುಲ್ಲಾಗಳು ಬಾಲವನ್ನ ಬಿಚ್ಚಿ ಇಸ್ರೇಲ್ ವಿರುದ್ಧ ಯುದ್ಧವನ್ನ ಮಾಡ್ತಾ ಇದೆ. ಇಸ್ರೇಲ್ ವಿರುದ್ಧ ಯುದ್ಧ ಅನ್ನೋದಕ್ಕಿಂತ ಇಸ್ರೇಲ್ನ ಮೇಲೆ ದಾಳಿ ಮಾಡ್ತಾ ಇದೆ. ಇದೀಗ ಇಸ್ರೇಲ್ನ ಫಾರಿನ್ ಮಿನಿಸ್ಟರ್ ಇಸ್ರೇಲ್ ಕಾಟ್ಸ್ ಏನ್ ಹೇಳಿದಾರಂತಂದ್ರೆ, ಇಸ್ರೇಲ್ ಹಾಗೆ ಹಿಜ್ಬುಲ್ಲಾಗಳ ನಡುವೆ ಪೂರ್ಣ ಪ್ರಮಾಣದ ಯುದ್ಧ ನಡೆಯುವಂತಹ ಎಲ್ಲ ಸಾಧ್ಯತೆಗಳಿದೆ, ಅದು ಆದಷ್ಟು ಬೇಗ ಘೋಷಣೆಯಾಗುತ್ತೆ ಅನ್ನುವಂತಹ ಒಂದು ಆತಂಕಕಾರಿ ವಿಚಾರವನ್ನ ಹೊರಹಾಕಿದ್ದಾರೆ. ಹೈಫಾದ ಕೆಲವು ಪ್ರದೇಶಗಳ ಚಿತ್ರಣವನ್ನ ಏನು ಹಿಜ್ಬುಲ್ಲಾ ಡ್ರೋನ್ಗಳು ಸೆರೆ ಹಿಡಿದಿದ್ದು ಅದನ್ನ ಬಿಡುಗಡೆ ಮಾಡಿದೆ. ಬಿಡುಗಡೆ ಮಾಡಿರುವ ಕಾರಣ ಅಲ್ಲೆಲ್ಲ ದಾಳಿ ನಡೆಸುತ್ತೆ ಅನ್ನುವಂತಹ ಒಂದು ಉದ್ದೇಶ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಇದು ಇಸ್ರೇಲ್ಗೆ ಅವರು ನೀಡ್ತಾ ಇರುವಂತಹ ಒಂದು ಬೆದರಿಕೆಯ ಸಂದೇಶ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಕಳೆದ ವಾರ ಇಸ್ರೇಲ್ ಹಿಜ್ಬುಲ್ಲಾದ ಹಿರಿಯ ಕಮಾಂಡರ್ ಒಬ್ಬರನ್ನ ಕೊಂದಿದ್ರು. ಅಲ್ಲಿಂದ ಈ ಸಂಘರ್ಷ ಹೆಚ್ಚಾಗ್ತಾ ಇದೆ. ಇನ್ನು China ಮತ್ತು ಭಾರತೀಯ ಕಂಪನಿಗಳು ನಿರ್ವಹಿಸ್ತಾ ಇರುವ ಹೈಫಾದ ಬಂದರುಗಳನ್ನ ಹಾನಿಗೊಳಿಸೋದಾಗಿ ಹಿಜ್ಬುಲ್ಲಾ ಮುಖ್ಯಸ್ಥ ಸೈಯದ್ ಹಸನ್ ನಸ್ರಲ್ಲಾ ಅವರ ಬೆದರಿಕೆಯ ನಂತರ ಕಾರ್ಡ್ಸ್ ನಾವು ಆಟದ ನಿಯಮಗಳನ್ನ ಬದಲಿಸುವಂತಹ ಬಗ್ಗೆ ನಿರ್ಧರಿಸುವ ಕ್ಷಣಕ್ಕೆ ಬಹಳ ಹತ್ತಿರವಾಗ್ತಾ ಇದ್ದೇವೆ ಅಂತ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಕಾರ್ಡ್ಸ್ ಬರೆದುಕೊಂಡಿದ್ದಾರೆ. ಒಂದು ರೀತಿಯಲ್ಲಿ ಮತ್ತೊಂದು ಯುದ್ಧ ಪ್ರಪಂಚದಲ್ಲಿ ನಡೆಯುವಂತಹ ಅಥವಾ ಮತ್ತೊಂದು ಯುದ್ಧಕ್ಕೆ ಇನ್ನೇನು ಕ್ಷಣಗಣನೆ ಅನ್ನುವಂತಹ ಒಂದು ವಾತಾವರಣ ಇದೀಗ ನಿರ್ಮಾಣ ಆಗಿದೆ. ಭಾರತ ಪ್ರವಾಸದಲ್ಲಿರುವಂತಹ ಅಮೆರಿಕದ ಹಿರಿಯ ರಾಜಕಾರಣಿ ನ್ಯಾನ್ಸಿ ಪೆಲೋಸಿ ನೇತೃತ್ವದ ನಿಯೋಗ ಧರ್ಮಶಾಲಾದಲ್ಲಿ Tibet ಮುಖ್ಯಸ್ಥ ದಲೈಲಾಮಾ ಅವರನ್ನ ಭೇಟಿ ಮಾಡಿರೋದು ಚೀನಾದ ಕಣ್ಣನ್ನ ಕೆಂಪಾಗಿಸಿದೆ. ಇತ್ತೀಚೆಗೆ ಅಮೆರಿಕ ಸಂಸತ್ನಲ್ಲಿ the resolve Tibet ಆಕ್ಟ್ಗೆ ಅನುಮೋದನೆ ನೀಡಲಾಗಿತ್ತು. ಇದರ ಪ್ರಕಾರ Tibet ನಾಯಕರೊಂದಿಗೆ China ಚರ್ಚೆಯನ್ನು ಆರಂಭಿಸಬೇಕು, ನೆಲದ ಸಂಸ್ಕೃತಿ ಕಾಪಾಡುವ ನಿಟ್ಟಿನಲ್ಲಿ ಒಪ್ಪಂದಕ್ಕೆ ಬರಬೇಕು.
ಹೀಗಂತ ಅಮೆರಿಕ ಹೇಳಲಿದೆ. ಅಲ್ಲದೆ Tibet ಇತಿಹಾಸ, ಜನರ ಬಗ್ಗೆ China ಹಬ್ಬಿಸುವ ಸುಳ್ಳು ಸುದ್ದಿಗಳ ತಡೆಗೆ ಅಮೆರಿಕ ವಿದೇಶಾಂಗ ಇಲಾಖೆ ಕೆಲಸವನ್ನು ಮಾಡಲಿದೆ. ಇದಕ್ಕಾಗಿ ದೇಣಿಗೆ ಸಂಗ್ರಹಿಸಲು ಅವಕಾಶ ಸಿಗಲಿದೆ. ಬೈಡನ್ ಸಹಿ ಹಾಕಿದ ನಂತರ ಈ ಕಾಯ್ದೆ ಅನುಷ್ಠಾನಕ್ಕೆ ಬರಲಿದೆ. ಆದರೆ ಇದು ಜಾರಿಗೆ ಬರದಂತೆ ಮಾಡಲು ಅಮೆರಿಕ ಮೇಲೆ China ಒತ್ತಡ ಹೇರ್ತಾ ಇದೆ. ಇದೀಗ ಪೆಲೋಸಿ ದಲೈಲಾಮಾ ಭೇಟಿಯನ್ನ China ತೀವ್ರವಾಗಿ ಖಂಡಿಸಿದೆ. ಈ ಹಿಂದೆ Tibet ವಿಚಾರದಲ್ಲಿ ಅಮೆರಿಕಗೆ ನೀಡಿದ ಭರವಸೆಗಳಿಗೆ ಕಟಿಬದ್ಧರಾಗಿದ್ದೇವೆ, ದಲೈಲಾಮಾ ಜೊತೆಗೆ ಸಂಪರ್ಕ ಬೇಡ, ಜಗತ್ತಿಗೆ ತಪ್ಪು ಸಂದೇಶ ತಲುಪಿಸುವುದನ್ನು ನಿಲ್ಲಿಸಿ ಅಂತ ಗುಡುಗಿದೆ. Tibet ಎಂದೆಂದಿಗೂ China ಗೆ ಅವಿಭಾಜ್ಯ ಅಂಗ, ಇದನ್ನು ಉಳಿಸಿಕೊಳ್ಳಲು ಯಾವುದೇ ಕ್ರಮಕ್ಕೆ ಬೇಕಾದರೂ ಮುಂದಾಗ್ತೇವೆ ಅಂತ ಬೀಜಿಂಗ್ ಎಚ್ಚರಿಕೆ, ಅಂದ್ರೆ China ಎಚ್ಚರಿಕೆಯನ್ನು ನೀಡಿದೆ. Russia ಹಾಗೆ Ukraine ಯುದ್ಧ ಭೀಕರವಾಗ್ತಾ ಇರುವಂತಹ ಸಮಯದಲ್ಲೇ ಪುಟಿನ್ ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ. ಅಮೆರಿಕ ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳಿಗೆ ಆಘಾತ ನೀಡುವುದಕ್ಕೆ ಉತ್ತರ ಕೊರಿಯಾಗೆ ತೆರಳಿರುವಂತಹ Russia ಅಧ್ಯಕ್ಷ ಪುಟಿನ್ ಅಮೆರಿಕದ ಬುಡವನ್ನ ಅಲುಗಾಡಿಸುವಂತಹ ಸುದ್ದಿ ಕೊಡಲು ಸಜ್ಜಾಗಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. Russia ಹಾಗೆ Ukraine ಯುದ್ಧದಲ್ಲಿ ಅಮೆರಿಕ ಪರೋಕ್ಷವಾಗಿ ಮಧ್ಯಪ್ರವೇಶ ಮಾಡ್ತಾ ಇದೆ. ಈ ವಿಚಾರ ಎರಡೂ ದೇಶಗಳ ನಡುವೆ ಕಿರಿಕ್ ಆಗುವಂತೆ ಮಾಡಿದೆ. ಹೀಗಿದ್ದಾಗಲೇ Russia ದ ಅಧ್ಯಕ್ಷ ಪುಟಿನ್ ಹೊಸ ಅಸ್ತ್ರವೊಂದನ್ನು ಅಮೆರಿಕ ವಿರುದ್ಧ ಈಗ ಪ್ರಯೋಗ ಮಾಡಿದ್ದಾರೆ. ಹಾಗಾದ್ರೆ Russia ಅಧ್ಯಕ್ಷರ ಹೊಸ ಅಸ್ತ್ರವಾದ್ರೂ ಏನು? ಇದರಿಂದ ಅಮೆರಿಕ ಹಾಗೆ Ukraine ಗೆ ಏನೆಲ್ಲ ಸಂಕಷ್ಟ ಎದುರಾಗಲಿದೆ ನೋಡೋಣ. ಈಗಾಗಲೇ ಉತ್ತರ ಕೊರಿಯಾ ಸಾವಿರ ಸಾವಿರ ಕಂಟೈನರ್ ಶಸ್ತ್ರಾಸ್ತ್ರವನ್ನ Russia ಗೆ ಉಡುಗೊರೆಯಾಗಿ ಕೊಟ್ಟಿದೆ. ಹೀಗಿದ್ದಾಗಲೇ ಮತ್ತಷ್ಟು ಅಸ್ತ್ರಗಳನ್ನ ಉತ್ತರ ಕೊರಿಯಾದಿಂದ ತರಿಸೋಕೆ Russia ಅಧ್ಯಕ್ಷ ಪುಟಿನ್ ಈಗ ಡೀಲ್ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಆದರೆ ಈ ಆರೋಪಗಳಿಗೆ Russia ಕೇರ್ ಮಾಡ್ತಾ ಇಲ್ಲ. ಹೀಗಿದ್ದಾಗಲೇ ಮತ್ತೊಂದು ತಿಕ್ಕಾಟಕ್ಕೆ ವೇದಿಕೆ ಸಜ್ಜಾಗಿದೆ. ಏನೆಲ್ಲ ಸಪ್ಲೈ ಮಾಡ್ತಾ ಇದೆ ಉತ್ತರ ಕೊರಿಯಾ? ಉತ್ತರ ಕೊರಿಯಾ Russia ಗೆ ಖಂಡಾಂತರ ಕ್ಷಿಪಣಿ ಹಾಗೆ ಉಡಾವಣಾ ವಾಹನ ಕಳಿಸುವ ಜೊತೆಯಲ್ಲಿಯೇ Ukraine ವಿರುದ್ಧ ಹೋರಾಡಲು Russia ಸೈನಿಕರಿಗೆ ಏನೆಲ್ಲ ಬೇಕೋ ಅದೆಲ್ಲವನ್ನ ವ್ಯವಸ್ಥೆ ಮಾಡಿದೆ. ಹೀಗೆಲ್ಲ ಅಮೆರಿಕ ಹಾಗೆ ಪಾಶ್ಚಿಮಾತ್ಯ ದೇಶಗಳು ಆರೋಪವನ್ನ ಮಾಡ್ತಾ ಇರುವಂತಹ ಬೆನ್ನಲ್ಲೇ Russia ಅಧ್ಯಕ್ಷ ಪುಟಿನ್ ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ. ನಿನ್ನೆ ತಾನೇ ಉತ್ತರ ಕೊರಿಯಾಗೆ Russia ದ ಅಧ್ಯಕ್ಷ Vladimir Putin ಭೇಟಿ ನೀಡಿದ್ದು, ಈ ವೇಳೆ ಹಲವು ರೀತಿಯ ಚರ್ಚೆ ಹಾಗೆ ಸಭೆ ನಡೆಸಲಾಗಿದೆ. ಈ ಸಭೆಗಳಲ್ಲಿ ಪಾಶ್ಚಿಮಾತ್ಯ ದೇಶಗಳು ಹಾಗೆ ಅಮೆರಿಕದ ವಿರುದ್ಧ ಹೋರಾಟಕ್ಕೆ ತಂತ್ರವನ್ನು ಹೆಣೆಯಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಇನ್ನು Russia ಅಧ್ಯಕ್ಷ ಪುಟಿನ್ 2022ರ ಫೆಬ್ರವರಿ ತಿಂಗಳ ಕೊನೆ ವಾರದಲ್ಲಿ Ukraine ವಿರುದ್ಧ ಯುದ್ಧ ಘೋಷಣೆಯನ್ನ ಮಾಡಿದ್ರು. ಸೇನಾಧಿಕಾರಿಗಳ ಜೊತೆಯಲ್ಲಿ ಮಹತ್ವದ ಮಾತುಕತೆಯನ್ನು ನಡೆಸಿ ಕೆಲವೇ ಕ್ಷಣದಲ್ಲಿ ಯುದ್ಧ ಘೋಷಣೆ ಮಾಡಿದ್ರು Russia ಅಧ್ಯಕ್ಷ Vladimir Putin. ಈ ಮೂಲಕ ಶತ್ರುವಿನ ಸಾವಿಗೂ ಪಣ ತೊಟ್ಟರು ಪುಟಿನ್. ನೋಡ ನೋಡ್ತಲೇ ಯುದ್ಧವು ಕೈಮೀರ್ತಾ ಇದ್ದು, ಈಗಾಗಲೇ Ukraine ಜನ ತುತ್ತು ಅನ್ನಕ್ಕೂ ಕೂಡ ಪರದಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಮಧ್ಯೆ ಸಾವಿನ ಸಂಖ್ಯೆ ಕೂಡ ಜೋರಾಗಿ ಏರಿಕೆ ಆಗ್ತಾ ಇದೆ. ಆದರೂ ಕೂಡ ಯುದ್ಧ ನಿಲ್ಲಿಸುವ ಪ್ರಯತ್ನವೇ ನಡೀತಾ ಇಲ್ಲ ಎಂಬ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ.
ಈ ವರ್ಷದ Hajj ಯಾತ್ರೆಯಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ 1000 ದಾಟಿದೆ ಎಂಬ ಅಂಕಿಅಂಶಗಳು ಇದೀಗ ಹೊರಬಿದ್ದಿದೆ. ತೀವ್ರ ಶಾಖದ ನಡುವೆ ಸಾವನ್ನಪ್ಪಿದವರಲ್ಲಿ ಅರ್ಧಕ್ಕಿಂತ ಹೆಚ್ಚು ನೋಂದಣಿಯಾಗದಂತಹ ಯಾತ್ರಾರ್ಥಿಗಳು ಇದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಇನ್ನು ನಡೆದಂತಹ ಅನೇಕ ಸಾವುಗಳಲ್ಲಿ ಈಜಿಪ್ಟ್ನ 58 ಮಂದಿ ಸೇರಿದ್ದಾರೆ ಅಂತ ಅರಬ್ ರಾಜತಾಂತ್ರಿಕರೊಬ್ಬರು ತಿಳಿಸಿದ್ದಾರೆ. ಆ ದೇಶದಿಂದ ಒಟ್ಟು 658 ಮೃತರಲ್ಲಿ 630 ಜನರು ನೋಂದಾಯಿಸಲ್ಪಟ್ಟಿಲ್ಲ, ಅಂದ್ರೆ ರಿಜಿಸ್ಟರ್ ಆಗದೇ ಇರುವವರು ಅಂತ ತೋರಿಸ್ತಾ ಇದೆ. ಇನ್ನು ಸುಡುವ ಬಿಸಿಲಿನ ನಡುವೆ ಮೆಕ್ಕಾಗೆ ವಾರ್ಷಿಕ ಮುಸ್ಲಿಂ ತೀರ್ಥಯಾತ್ರೆಯ ಸಮಯದಲ್ಲಿ ನೂರಾರು ಸಂದರ್ಶಕರು ಸಾವನ್ನಪ್ಪಿದ್ದಾರೆ. ಮೃತರಲ್ಲಿ ಸುಮಾರು 70 ಭಾರತೀಯರು ಸೇರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೆಕ್ಕಾದ ಗ್ರ್ಯಾಂಡ್ ಮಸೀದಿಯ ನೆರಳಿನಲ್ಲಿ ತಾಪಮಾನ 51.8 ಡಿಗ್ರಿ ಸೆಲ್ಸಿಯಸ್ನಷ್ಟು ಏರಿದೆ ಅಂತ ಹೇಳಲಾಗ್ತಾ ಇದೆ. ಈ ಸಾವುಗಳಲ್ಲಿ ಹೆಚ್ಚಿನವು ತೀವ್ರ ಶಾಖದಿಂದಾಗಿ ಸಂಭವಿಸಿವೆ ಹೀಗಂತ ಕುಟುಂಬ ಸದಸ್ಯರು ಸಾಮಾಜಿಕ ಮಾಧ್ಯಮದಲ್ಲಿ ತಿಳಿಸಿದ್ದಾರೆ. ಇನ್ನು ಇತರ ಕುಟುಂಬಗಳು ಇಲ್ಲಿ ಕಾಣೆಯಾದವರನ್ನ ಹುಡುಕ್ತಲೇ ಇದ್ದಾರೆ.
इस बिल्डिंग का जो है ना मुसल्ला है, यहाँ पे जो है ना लोग ऐसा इंतज़ार करते हुए बैठे हुए हैं। देखो ऐसा बैठे हुए हैं भूखे प्यासे, पूरे इंतज़ार कर रहे हैं। पूरे हाजी तो बेचारे बूढ़े लेट भी गए, सो भी गए। ये हाल है 466 बिल्डिंग का अजीजिया।
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.